ಹಾಯ್ ಫ್ರೆಂಡ್ಸ್, ನಮಸ್ತೆ. ಚಳಿಗಾಲ ಸ್ಟಾರ್ಟ್ ಆಗಿದೆ. ಒಂದು ಐವತ್ತು ಪರ್ಸೆಂಟ್ ಜನರ ದೊಡ್ಡ ಸಮಸ್ಯೆ ಏನು ಗೊತ್ತಾ? ತಲೆಯಲ್ಲಿ ಹೊಟ್ಟು, dandruff ಜಾಸ್ತಿ ಆಗಿದೆ ಅಂತ. ಚಳಿಗಾಲದಲ್ಲಿ dandruff ಜಾಸ್ತಿ ಆಗೋಕ್ಕೆ ರೀಸನ್ ಏನು ಗೊತ್ತಾ? ಬೇಸಿಗೆಲೂ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಚಳಿಗಾಲದಲ್ಲಿ ಜಾಸ್ತಿ ಆಗುತ್ತೆ. ಅದಕ್ಕೆ ಕಾರಣ ಏನು ಗೊತ್ತಾ? ಬೇಸಿಗೆಯಲ್ಲಿ ನಾವು ಚೆನ್ನಾಗಿ ನೀರು ಕುಡಿತೀವಿ, ಚಳಿಗಾಲದಲ್ಲಿ ನಾವು ನೀರು ಕುಡಿಯಲ್ಲ. ಇನ್ನೊಂದು, ಬೇಸಿಗೆಯಲ್ಲಿ ಚೆನ್ನಾಗಿ ಬೆವರ್ತೀವಿ, ಬೆವ್ರ ಜೊತೆ ಕೊಳೆ ಬೇಗ ಹೋಗ್ಬಿಡುತ್ತೆ. ಆದರೆ ಚಳಿಗಾಲದಲ್ಲಿ ಕೊಳೆ ಹೋಗಲ್ಲ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡಲಾ? ನೀವು ಸ್ನಾನ ಆದಮೇಲೆ ನಿಮ್ಮ ಕೈ ಸಂದು, ಬೆರಳು ಸಂದುಗಳಲ್ಲೆಲ್ಲ ನೋಡಿ, ಅಲ್ಲಿ ಹುರುಪು ವೈಟ್ ವೈಟ್ಗೆ ಹಾಗೆ ಇರುತ್ತೆ. ಹಿಂಗೆ ಕೆರೆದ್ರೆ ಹುರುಪೆದ್ದು ಬಂದುಬಿಡುತ್ತೆ. ಅದಕ್ಕೆ ರೀಸನ್ ಏನು ಹಂಗೆ ಬರೋಕ್ಕೆ? ಒಂದು ಕೊಳೆ ಅಲ್ಲೇ ಉಳಿದಿದೆ, ಇನ್ನೊಂದು ಅಲ್ಲಿ ಮಾಯ್ಶ್ಚರೈಸರ್ ಇಲ್ಲ. ಒಂದು ಕ್ರೀಮನ್ನು ಎಣ್ಣೆನೋ ಹಾಕಿ ಮಾಯ್ಶ್ಚರೈಸಿಂಗ್ ಮಾಡ್ಕೋಬೇಕು, ಅಥವಾ ಚೆನ್ನಾಗಿ ಉಜ್ಜಿ ತೊಳಿಬೇಕಲ್ವಾ? ಹಾಗೆ ನಿಮ್ಮ ಕೂದಲಿಗೂ dandruff ಜಾಸ್ತಿ ಆಗಬಾರ್ದು ಅಂದರೆ ಒಂದು ಚೆನ್ನಾಗಿ ಎಣ್ಣೆನ ಹಾಕಬೇಕು. ಇನ್ನೊಂದು ಆ ಎಣ್ಣೆದು ಅಥವಾ ಅದ್ರ ಜೊತೆಗೆ ಕೊಳೆ ಇರುತ್ತಲ್ವ, ಧೂಳು ಅದು ಇದು ಎಲ್ಲ ಕೂತು ಅದನ್ನೆಲ್ಲ ಚೆನ್ನಾಗಿ ಹೋಗೋ ಥರ ಒಂದು ಒಳ್ಳೆ ಶಾಂಪೂನ ಹಾಕಿ ಹೇರ್ನ ವಾಶ್ ಮಾಡ್ಕೋಬೇಕು. ನಾವು ಒಂದು ಒಳ್ಳೆ ಶಾಂಪೂನ ಬಳಸಬೇಕು ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಈಗ ವೀಲ್ ಸೋಪ್ನ ತೊಗೊಂಡು ಬಟ್ಟೆನ ವಾಶ್ ಮಾಡಿ, ಸರ್ಫ್ ಎಕ್ಸೆಲ್ನ ತೊಗೊಂಡು ಬಟ್ಟೆನ ವಾಶ್ ಮಾಡಿ. ಎರಡರಲ್ಲೂ ಕೆಮಿಕಲ್ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ವೀಲ್ ಸೋಪಲ್ಲಿ ನಾವು ಬಟ್ಟೆನ ವಾಶ್ ಮಾಡಿದಾಗ ಬಟ್ಟೆ ಬೂದ್ಗಾಗ್ಬಿಡುತ್ತೆ. ಆದರೆ ಸರ್ಫ್ ಎಕ್ಸೆಲಲ್ಲಿ ಬಟ್ಟೆ ಅಷ್ಟೊಂದು ಡ್ಯಾಮೇಜ್ ಆಗಲ್ಲ. ಹಾಗೆ ನಮ್ಮ ಕೂದಲಲ್ಲೂ ಕೂಡ ಕೊಳೆ ಹೋಗಬೇಕು, ಕೂದಲು ಚೆನ್ನಾಗಿ ಶೈನಿಂಗ್ ಆಗಿರಬೇಕು ಅಂದರೆ ಒಂದು ಒಳ್ಳೆ ಶಾಂಪೂನ ಯೂಸ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್. ಮತ್ತು ಇನ್ನೊಂದು ಅಂದರೆ ಚಳಿಗಾಲದಲ್ಲಿ ನಾವು ಚೆನ್ನಾಗಿ ಬಿಸಿನೀರು ಕುಡಿತೀವಿ, ಬಿಸಿ ಬಿಸಿ ಊಟ ತಿಂತೀವಿ, ಸ್ವೆಟರು ಟೋಪಿ ಸಾಕ್ಸ್ನ ಹಾಕ್ತೀವಿ. ಆಗ ನಮ್ಮ ಬಾಡಿಲಿ ಟೆಂಪ್ರೇಚರ್ ಜಾಸ್ತಿ ಆಗಿಬಿಡುತ್ತೆ. ಹೀಟ್ ಜಾಸ್ತಿ ಆದಾಗ ಏನಾಗುತ್ತೆ, ಹುರುಪು ಎದ್ದು ಬರುತ್ತೆ. ಆಗ ಆ ಟೈಮಲ್ಲಿ ನೀವು ಎಣ್ಣೆನ ಹಾಕಬೇಕು. ಒಂದು ಕಡೆ ಬಿಸಿ ಬಿಸಿ ತಿಂತಾ ಇರ್ತೀರಾ, ಎಣ್ಣೆನೂ ಹಾಕಲ್ಲ, ಆಗ ಇನ್ನೇನಾಗುತ್ತೆ, ಮತ್ತು ಚಳಿಗಾಲದಲ್ಲಿ ಕೊಳೆನೂ ಹೋಗಿರಲ್ಲ. ಇವು ಮೂರು ಸೇರೇನಾಗುತ್ತೆ ಅಂದರೆ dandruff ಜಾಸ್ತಿ ಆಗುತ್ತೆ. ಅರ್ಥ ಆಯ್ತಲ್ವ ನಾನು ಹೇಳಿದ್ದು ಏನು ಕಾರಣಕ್ಕೆ ಜಾಸ್ತಿ ಆಗುತ್ತೆ ಅಂತ? ಹಾಗಾಗಿ ನೀವು ಚಳಿಗಾಲದಲ್ಲಿ ಏನು ಮಾಡಬೇಕು ಅಂದರೆ ಆದಷ್ಟು ತಲೆಗೆ ಬಿಸಿ ನೀರು ಹಾಕಬಾರ್ದು, ಚೆನ್ನಾಗಿ ಎಣ್ಣೆನ ಹಾಕಿ ವಾರದಲ್ಲಿ ಎರಡು ದಿನ ಮೂರು ದಿನ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಮತ್ತು ಕೊಳೆ ಹೋಗಬೇಕು ಅಂದರೆ ಒಂದು ಒಳ್ಳೆ ಶಾಂಪೂನ ನಾವು ಚಾಯ್ಸ್ ಮಾಡಿಕೊಂಡು ಅದರಲ್ಲಿ ಚೆನ್ನಾಗಿ ಹೇರ್ನ ವಾಶ್ ಮಾಡ್ಕೋಬೇಕು. ಅದೆಲ್ಲಕ್ಕಿಂತ ಇಂಪಾರ್ಟೆಂಟ್ ಏನು ಗೊತ್ತಾ, ಚಳಿಗಾಲದಲ್ಲಿ ನೀವು ಸ್ನಾನ ಆದಮೇಲೆ ಕೂದಲನ್ನ ಒಣಗಿಸ್ಲೇಬೇಕು. ಒಣಗಿಸಿಲ್ಲ ಅಂದರೆ ನಿಮ್ಮ ಕೂದಲಲ್ಲಿರುತ್ತಲ್ಲ ಆ ನೀರು ಮತ್ತು ಅಲ್ಪ ಸ್ವಲ್ಪ ಎಲ್ಲೆಲ್ಲಾದರೂ ಕೊಳೆಗಳು ಉಳಿದಿರುತ್ತಲ್ಲ, ಅದೆರಡು ಸೇರಿ ಹಿಂಗೆ ಅಷ್ಟಾಗಲ ಫುಲ್ಲು ಹುರುಪೆದ್ದಂಗೆ ಆಗಿಬಿಡುತ್ತೆ, ಅದೇ dandruff ಆಗುತ್ತೆ. ಹೌದಲ್ವಾ? ನಾನು ಹೇಳಿ ಸತ್ಯ ಅಲ್ವಾ? ನಿಮ್ಮ ಸ್ವಂತ ಬುದ್ಧಿಯಿಂದ ನೀವು ಅದನ್ನು ಯೋಚನೆ ಮಾಡಿ ನೋಡಿ, ಅವಾಗ ನಿಮಗೆ ಸತ್ಯ ಅನ್ನೋದು ಅರ್ಥ ಆಗುತ್ತೆ. ನಾನು ಹೇಳಿರೋ ಸತ್ಯ ಅನಿಸಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮವರು ಯಾರಿಗಾದರೂ ಈ ವಿಡಿಯೋ ಯೂಸ್ ಆಗೋದಾದರೆ ವಿಡಿಯೋನ ಶೇರ್ ಮಾಡಿ. ನನ್ನ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಮನೆಯಲ್ಲೇ ಒಂದು ಅದ್ಭುತವಾದ ಹೇರ್ ಆಯಿಲ್ನ ಮಾಡಿದ್ದೀನಿ. ಈ ಹೇರ್ ಆಯಿಲಿಂದ ನೋಡಿ, ನಂಗೆ ಫಸ್ಟ್ ಇಲ್ಲೆಲ್ಲ ಬುರುಡೆ ಇತ್ತಲ್ವ, ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನೋಡಿ ಚಿಕ್ಕ ಚಿಕ್ಕ ಬೇಬಿ ಹೇರ್ಸ್ ಎಷ್ಟೊಂದು ಬರ್ತಿದೆ ಅಂತ. ಈ ಒಂದು ಎಣ್ಣೆನ ಯೂಸ್ ಮಾಡಿದ್ಮೇಲೆ ಹಂಡ್ರೆಡ್ ಪರ್ಸೆಂಟ್ ಮನೇಲೇ ಒಂದು ಅದ್ಭುತವಾದ ಹೇರ್ ಆಯಿಲ್ನ ಮಾಡ್ಕೋಬೋದು. ಆ ಹೇರ್ ಆಯಿಲ್ನ ಮಾಡೋದು ಹೇಗೆ ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿರುವಂಥ ಎಲ್ರಿಗೂ ಧನ್ಯವಾದ.